ತೇಜಸ್ವಿ ಸೂರ್ಯನಿಗೆ ಕವಿಯುತ್ತಿದೆ ವಚನಭ್ರಷ್ಟತೆಯ ಕರಿನೆರಳು. ತೇಜಸ್ವಿ ಸೂರ್ಯರಿಗೆ ಸುತ್ತಿಕೊಳ್ಳುತ್ತಿದೆ ಗುರು ರಾಘವೇಂದ್ರ ಬ್ಯಾಂಕ್ನ ಹಗರಣದ ಹುರುಳು. ಠೇವಣಿ ಹಣ ವಾಪಸ್ ಕೊಡಿಸುತ್ತೇನೆ ಎಂದು ಹೇಳಿ ಗೆದ್ದಿದ್ದ ಸಂಸದ ತೇಜಸ್ವಿ ಸೂರ್ಯ ಇದೀಗ ಯೂ ಟರ್ನ್. ನೊಂದ ಠೇವಣಿದಾರರಿಂದ ಸಂಸದರಿಗೆ ಇಡಿಶಾಪ. ವಚನಭ್ರಷ್ಟತೆಯ ಆರೋಪಕ್ಕೆ ಉತ್ತರ ಕೊಡಲಾಗದ ಸಂಸದ ಹಿಂಬಾಗಿಲಿನಿಂದ ಹೊರಹೋದರು. ಯಾರಿಗಾದರೂ ಒಂದು ಮಿತಿ ಇದ್ದೇ ಇರುತ್ತೆ. ಅದು ಎಂ ಪಿ ಆಗಿರಲಿ, ಪ್ರಧಾನಮಂತ್ರಿ ಆಗಿರಲಿ, ಎಲ್ಲರೂ ಅಷ್ಟೇ. ಕಾನೂನು ತನ್ನದೇ ಆದ ಪ್ರಕ್ರಿಯೆ ಮತ್ತು ಕಾಲಾವಕಾಶವನ್ನು ತೆಗೆದುಕೊಳ್ಳುತ್ತೆ. ಇದನ್ನು ಅರಿಯದ ಸ್ಪರ್ಧಿಗಳು ಬಾಯಿಗೆ ಬಂದಂತೆ ಭರವಸೆ ನೀಡ್ತಾರೆ. ಮಾಡಲಾಗದ್ದನ್ನು ಮಾಡಿಬಿಡ್ತೀವಿ ಅಂತ ಜನರನ್ನು ನಂಬಿಸ್ತಾರೆ. ಅವರಲ್ಲಿ ಭರವಸೆಯ ಹೊಂಗಿರಣವನ್ನು ಮೂಡಿಸ್ತಾರೆ. ನೊಂದವರಲ್ಲಿ ಆಶಾಭಾವನೆಯನ್ನು ಮೂಡಿಸ್ತಾರೆ. ಆದರೆ ಅದು ಬಹಳಷ್ಟು ಸಂದರ್ಭದಲ್ಲಿ ಹಾಗಾಗುವುದಿಲ್ಲ. ಕಾನೂನು ತನ್ನದೇ ಆದ ಪ್ರಕ್ರಿಯೆ ಮತ್ತು ಸಮಯಾವಕಾಶವನ್ನು ತೆಗೆದುಕೊಳ್ಳುತ್ತದೆ. ಇದಾಗದಿದ್ದಾಗ ಜನರೇ ಅವರಿಗೆ ಚಳಿ ಬಿಡಿಸ್ತಾರೆ. ಇದಕ್ಕೆ ಜ್ವಲಂತ ನಿದರ್ಶನ ಏನಂದರೆ, ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ ಅವರ ಗುರು ಕೋಆಪರೇಟಿವ್ ಬ್ಯಾಂಕ್ನ ಹಗರಣದ ಉರುಳು. ಇಷ್ಟಕ್ಕೂ ಆಗಿದ್ದೇನು ಅಂತ ನೋಡ್ತಾ ಹೋಗೋಣ. ನೀವು ಶ್ರೀ ಗುರು ರಾಘವೇಂದ್ರ ಬ್ಯಾಂಕ್ನ ಹೆಸರು ಕೇಳಿರಬೇಕಲ್ಲ. ಬಸವನಗುಡಿಯ ಆಸುಪಾಸಿನಲ್ಲಿದ್ದಂಥ ಕೋಆಪರೇಟಿವ್ ಬ್ಯಾಂಕ್ ಇದು. ಇದರಲ್ಲಿ ಮೂವತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ಎರಡು ಸಾವಿರದ ನಾನ್ನೂರು ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಿನ ಠೇವಣಿ ಇಡಿಸಿದರು. ಇವರಲ್ಲಿ ಬಹುತೇಕರು ರಿಟೈರ್ಡ್ ಆದವರು. ರಾಷ್ಟ್ರೀಯ ಬ್ಯಾಂಕ್ಗಳಲ್ಲಿಟ್ಟರೆ ಬಡ್ಡಿ ದರ ಕಡಿಮೆ, ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಾದರೆ ಅತಿ ಹೆಚ್ಚು. ತಮ್ಮ ಹಣಕ್ಕೆ ಹೆಚ್ಚು ಬಡ್ಡಿ ಬರುತ್ತೆ. ಹೀಗೆ ಬಂದ ಬಡ್ಡಿ ಹಣದಲ್ಲಿ ತಮ್ಮ ನಿವೃತ್ತಿ ಜೀವನ ಇನ್ನಷ್ಟು ಸುಧಾರಿಸ್ಬೋದು. ಕೊನೆಗಾಲದಲ್ಲಿ ತಮ್ಮ ಠೇವಣಿ ಹಣ ಮಗಳ ಮದುವೆಗೋ, ಮಗನ ವಿದೇಶಿ ಪ್ರವಾಸಕ್ಕೋ, ವಿದ್ಯಾಭ್ಯಾಸಕ್ಕೋ ನೆರವಾಗ್ಬೋದು ಅಂತ ಈ ಹಿರಿಜೀವಿಗಳು ಭಾವಿಸ್ತವೆ. ಇವತ್ತು ಬಹುತೇಕ ಕೋಆಪರೇಟಿವ್ ಬ್ಯಾಂಕ್ಗಳ ಕತೆ ಏನಾಗಿದೆ ಅಂತ ಭಾಳಷ್ಟು ಜನಕ್ಕೆ ಗೊತ್ತಿರ್ಬೋದು. ಅದು ಅಮಾನತ್ ಕೋಆಪರೇಟಿವ್ ಬ್ಯಾಂಕ್ ಇರ್ಬೋದು, I I M ಇರ್ಬೋದು, ಎಲ್ಲರದ್ದು ಒಂದೇ ಕತೆ. ಆದರೂ ಜನ ಬುದ್ಧಿ ಕಲ್ತಿಲ್ಲ. ಅಲ್ಪದ ಲಾಭದಾಸೆಗೆ ಹೋಗಿ ಇಡೀ ಗಂಟನೆ ಕಳ್ಕೊಂಡು ಬಿಡ್ತಾರೆ. ಇಲ್ಲಾಗಿದ್ದು ಕೂಡ ಇಷ್ಟೇ. ಒಂದು ದಿನ ಶ್ರೀ ಗುರು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕು ಬಾಗಿಲು ಬಂದ್ ಮಾಡಿಕೊಳ್ತು. ಬೇಡ ಬೇಕಾದವರಿಗೆಲ್ಲ ಸಾಲ ಕೊಡ್ತು, ಅವರಿಂದ ವಸೂಲಿ ಮಾಡಲಿಕ್ಕಾಗಲಿಲ್ಲ. ತಮ್ಮದೇ ಆದವರಿಗೆ ಕೊಟ್ಟಿರೋದ್ರಿಂದ ವಸೂಲಿ ಮಾಡೋದು ಕಷ್ಟ. ಬ್ಯಾಂಕ್ ಬಾಗಿಲು ಮುಚ್ಕೊಳ್ತು. ಆಗ ಲೋಕಸಭಾ ಚುನಾವಣೆ ಸಮಯ, ಸ್ಪರ್ಧಿಗಳು ಮುಗಿಬಿದ್ದರು. ನಿಮ್ಮ ಹಣ ನಾವು ವಾಪಸ್ ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟರು. ಅದರಲ್ಲಿ ತೇಜಸ್ವಿ ಸೂರ್ಯ ಕೂಡ ಒಬ್ಬರು. ಎಷ್ಟೇ ಆದರೂ ಒಳ್ಳೆ ಮಾತುಕಾರ, ಅಂಗೈನಲ್ಲಿ ಆಕಾಶ ತೋರಿಸಿದ್ರು.
ಯಾವುದೋ ಒಂದು ಸಂಸ್ಥೆಗೆ ಇದನ್ನು ವಹಿಸ್ಕೊಡ್ತೀವಿ, ಅವರು ಇದನ್ನು ಸಂಭಾಳಿಸ್ತಾರೆ, ನಿಮ್ಮ ಹಣವನ್ನು ವಾಪಸ್ ಕೊಡಿಸ್ತಾರೆ, ಬೇಕಾದರೆ ನಾನು ಇದಕ್ಕೆ ಸಂಬಂಧಪಟ್ಟಂಥ ಪಿ ಪಿ ಟಿನೂ ಕೂಡ ನಿಮಗೆ ತೋರಿಸ್ತೀನಿ, ನಿಮ್ಮ ಹಣ ವಾಪಸ್ ಕೊಡಿಸೋದು ನನ್ನ ಜವಾಬ್ದಾರಿ ಅಂತ ಆಸೆ ಹುಟ್ಟಿಸಿದ್ರು. ಜನ ಕೂಡ ನಂಬಿದ್ರು, ಓಟ್ ಹಾಕಿದ್ರು. ತೇಜಸ್ವಿ ಸೂರ್ಯ ಎಂ ಪಿ ಕೂಡ ಆದರು. ಆದರೆ ಕೊಟ್ಟ ಮಾತನ್ನು ಮರೆತರು. ಆದರೆ ನೊಂದ ಜನ ಸುಮ್ಮನೆ ಇರಬೇಕಲ್ಲ. ಈ ರಾಜಕಾರಣಿಗಳಿಗೆ ಜನ ನೆನಪಾಗೋದೇ ಚುನಾವಣೆಗಳ ಹತ್ರ ಬಂದಾಗ. ಯಾರ ಹತ್ರ ಬೇಕಂದ್ರೂ ಹೋಗ್ತಾರೆ, ಮತ್ತೇನು ಬೇಕಾದರೂ ಹೇಳ್ತಾರೆ. ಇಲ್ಲೂ ಕೂಡ ಹಾಗೆ ಆಯಿತು. ತಾವು ಕೊಟ್ಟ ಮಾತನ್ನು ಈಡೇರಿಸ್ಕೊಳ್ಳಾಗದಿದ್ದರೂ ಕೂಡ ತೇಜಸ್ವಿ ಸೂರ್ಯ ಮತ್ತದೇ ಠೇವಣಿದಾರನ ಭೇಟಿ ಮಾಡಿ ಅವರ ಮನವೊಲಿಸಲಿಕ್ಕೆ ಪ್ರಯತ್ನ ಪಟ್ಟರು. ಆದರೆ ಈ ಬಾರಿ ಜನ ಸುಮ್ಮನಿರಬೇಕಲ್ಲ. ಮಹಿಳೆಯರಂತೂ ಹಿಡಿಶಾಪ ಹಾಕಿದ್ರು. ನೊಂದ ಜನರ ಆಕ್ರೋಶವನ್ನು ಎದುರಿಸೋಕ್ಕಾಗದೆ ಎಂ ಪಿ ಹಿಂಬಾಗಿಲಿಂದ ಹೊರಹೋದರು. ನೀವೇ ನೋಡಿ, ಇಂಥ ದಯನೀಯ ಸ್ಥಿತಿ ಯಾವುದೇ ಎಂ ಪಿಗೆ ಬರಬಾರ್ದಾಗಿತ್ತಲ್ವೇ?